Praise the Lord. Greetings to you all in the name of our Lord and Savior Jesus Christ. Today's Bible verse, the book of Zechariah, chapter eleven, verse twelve and thirteen. I said to them, "If you are willing, give me my wages, but if not, keep them." So they paid me thirty pieces of silver as my wages. ಜಕರಿಯನ ಪ್ರವಾದನೆ ಗ್ರಂಥ ಹನ್ನೊಂದನೇ ಅಧ್ಯಾಯ ವಚನಗಳು ಹನ್ನೆರಡು ಮತ್ತು ಹದಿಮೂರು. ಆನಂತರ ನಾನು ನಿಮಗೆ ಸರಿಯಾಗಿ ತೋರಿದರೆ ನನಗೆ ಸಂಬಳವನ್ನು ಕೊಡಿರಿ, ಇಲ್ಲವಾದರೆ ಬಿಡಿರಿ ಅನ್ನಲು ಅವರು ಮೂವತ್ತು ತೊಲ ಬೆಳ್ಳಿಯನ್ನು ತೂಗಿ ನನ್ನ ಸಂಬಳಕ್ಕಾಗಿ ಕೊಟ್ಟರು. ಇದು ಯೇಸು ಸ್ವಾಮಿ ಹುಟ್ಟುವುದಕ್ಕಿಂತ ಮುಂಚಿತವಾಗಿಯೇ ಪ್ರವಾದಿಯಾದ ಜಕರಿಯನ ಮೂಲಕ ಈ ಪ್ರವಾದನೆ ಹೇಳಲ್ಪಟ್ಟಿದೆ ಪ್ರಿಯರೇ. ಇದು ಯೇಸು ಸ್ವಾಮಿ ಲೋಕದಲ್ಲಿ ಜನಿಸಿದ ಮೇಲೆ ಯೇಸು ಸ್ವಾಮಿಯ ಜೀವಿತದಲ್ಲಿ ಇದು ಪೂರ್ತಿಗೊಳ್ಳುತ್ತದೆ. ಇದನ್ನು ನಾವು ಮತ್ತಾಯನು ಬರೆದ ಸುವಾರ್ತೆ, ಮಾರ್ಕನು ಬರೆದ ಸುವಾರ್ತೆ, ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ಓದುವಂತವರಾಗಿದ್ದೇವೆ. ಯೇಸು ಸ್ವಾಮಿ ಲೋಕದಲ್ಲಿರುವಾಗ ಹನ್ನೆರಡು ಜನ ಶಿಷ್ಯರನ್ನ ಆರಿಸಿಕೊಂಡಿದ್ದರು. ಅವರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದನ ಮನಸ್ಸಿನೊಳಗೆ ಸೈತಾನನು ಹೊಕ್ಕುತ್ತಾನೆ. ಆಗ ಅವನು ಮಹಾಯಾಜಕರು ಮತ್ತು ಸೈನ್ಯಾಧಿಪತಿಗಳ ಬಳಿಗೆ ಹೋಗಿ ಯೇಸು ಸ್ವಾಮಿಯನ್ನ ಹೇಗೆ ಹಿಡ್ಕೊಡ್ಬೇಕು ಎಂಬುದಾಗಿ ಮಾತನಾಡುತ್ತಾನೆ. ನಾನು ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಎಂಬುದಾಗಿ ಅವರಿಗೆ ಕೇಳುತ್ತಾನೆ. ಆ ಮಾತಿಗೆ ಅವರು ಬಹಳ ಸಂತೋಷಪಟ್ಟು ನಿನಗೆ ಹಣ ಕೊಡ್ತೇವೆ ಎಂಬುದಾಗಿ ಮಾತು ಕೊಡ್ತಾರೆ ಪ್ರಿಯರೇ. ಮೂವತ್ತು ತೊಲ ಬೆಳ್ಳಿಯನ್ನು ತೂಗಿ ಯೂದನಿಗೆ ಕೊಟ್ಟು ಬಿಡ್ತಾರೆ. ಹೌದು, ಯೂದನು ಎಂಥ ದ್ರೋಹದ ಕಾರ್ಯವನ್ನು ಮಾಡಿದ್ದಾನೆ. ಯೇಸು ಸ್ವಾಮಿ ಅವನನ್ನ ಬಹಳವಾಗಿ ಪ್ರೀತಿಸಿ ತನ್ನ ಹನ್ನೆರಡು ಜನ ಅಪೋಸ್ತಲರಲ್ಲಿ ಒಬ್ಬನನ್ನಾಗಿ ಆರಿಸಿಕೊಂಡು ಅವನಿಗೆ ಬಹಳ ಪ್ರೀತಿ ತೋರಿಸಿದ್ದರು. ಅವನ ಜೀವಿತದಲ್ಲಿ ಅನೇಕ ಮೇಲುಗಳನ್ನು ಮಾಡಿದರು. ಆದರೆ ಇವೆಲ್ಲವುಗಳಿಗೆ ಬದಲಾಗಿ ಅವನು ಯೇಸು ಸ್ವಾಮಿಗೆ ಏನು ಕೊಡ್ತಾ ಇದ್ದಾನೆ? ಈ ಅನಿತ್ಯವಾದ ಲೋಕದ ದ್ರವ್ಯಕ್ಕೆ, ಹಣಕ್ಕೆ ಅವನು ಆಸೆಪಟ್ಟು ನಿತ್ಯವಾಗಿರ್ತಕ್ಕಂಥ ಪರಮಲೋಕದ ದ್ರವ್ಯವಾಗಿರ್ತಕ್ಕಂಥ ಯೇಸು ಸ್ವಾಮಿಯನ್ನ ಕಳ್ಕೊಳ್ಳುವುದಕ್ಕೆ ಅವನು ಮನಸ್ಸು ಮಾಡಿದನು. ನನ್ನ ಪ್ರಿಯ ದೇವಜನರೇ, ಇವತ್ತು ನಾವು ಕೂಡ ಈ ರೀತಿ ಮಾಡುವಂಥವರಾಗಿದ್ದೇವೆ. ಅಂದು ಸೈತಾನನು ಅವನ ಮನಸ್ಸಿನೊಳಗೆ ಹೊಕ್ಕ ಹಾಗೆ ಯಾವಾಗ ನಮ್ಮ ಮನಸ್ಸಿನೊಳಗೆ ಹೊಕ್ಕುತ್ತಾನೋ ನಮಗೆ ಗೊತ್ತಿಲ್ಲ. ಇದೆಲ್ಲಕ್ಕೂ ಕಾರಣ ಆ ಸೈತಾನನೇ ಆಗಿದ್ದಾನೆ. ಸಕಲ ಕೇಡಿಗೂ ಸೈತಾನನೇ ಕಾರಣನಾಗಿದ್ದಾನೆ. ಆ ಶಪಿಸಲ್ಪಟ್ಟ ಸೈತಾನನು, ಆ ಕೊಲೆ ಪಾತಕನು ಯಾವಾಗ ನಮ್ಮ ಹತ್ತಿರ ಬರ್ತಾನೋ ಗೊತ್ತಿಲ್ಲ. ಆದುದರಿಂದ ನಾವು ಎಚ್ಚರವಾಗಿರಬೇಕು ಪ್ರಿಯರೇ. ಆ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಬ್ಬನಾಗಿರ್ತಕ್ಕಂಥ ಯೂದನಿಗೆ ಕೆಡಿಸಿದವನು ಈ ಸೈತಾನನೇ ಆಗಿದ್ದಾನೆ.
ದ್ರವ್ಯಾಶೆಯು ಸಕಲ ಕೇಡುಗಳಿಗೆ ಬೇರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು, ಅದೇ ರೀತಿಯಲ್ಲಿ ಇಲ್ಲಿ ಯೂದನು ಮಾಡುತ್ತಾನೆ. ಮೊದಲು ಕಳ್ಳತನಕ್ಕೆ, ಆಮೇಲೆ ದೂಷಣೆಗೆ, ಆಮೇಲೆ ಸ್ವಾಮಿ ದ್ರೋಹಕ್ಕೆ, ಕಟ್ಟ ಕಡೆಯಲ್ಲಿ ಸ್ವಘಾತಕ್ಕೆ ಹಚ್ಚಿದ್ದು ಆ ಹಣದ ಆಶೆ ಅಲ್ಲವೇ? ಹೌದು ನನ್ನ ಪ್ರಿಯ ದೇವಜನರೇ, ಲೋಭಿಗಳಿಗೆ ಅಂದರೆ ಹಣದಾಶೆಯುಳ್ಳವರಿಗೆ ದೇವರ ರಾಜ್ಯದಲ್ಲಿ ಪಾಲಿಲ್ಲ. ಇದು ಒಂದು ತರವಾದ ವಿಗ್ರಹಾರಾಧನೆಯೇ ಆಗಿದೆ ಪ್ರಿಯರೇ. ಆದುದರಿಂದ ಇದನ್ನು ತಪ್ಪಿಸಿಕೊಳ್ಳಲಿಕ್ಕೆ ನಾವು ಎಚ್ಚರದಿಂದ ಇರಬೇಕು. ಪವಿತ್ರಾತ್ಮನ ಸಹಾಯವನ್ನ ಬೇಡುವಂಥವರಾಗಿರಬೇಕು. ಯಾವಾಗಲೂ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ಮೂರೂ ಲೋಕಕ್ಕೆ ಮಿಗಿಲಾಗಿರ್ತಕ್ಕಂಥ ನಮ್ಮ ಪರಮ ಕರ್ತನಾದ ಯೇಸು ಸ್ವಾಮಿಯ ಬೆಲೆ ಕೇವಲ ಮೂವತ್ತು ರೂಪಾಯಿ ಎಂಬುದಾಗಿ ಆ ಯೂದನು ತಿಳಿದುಕೊಂಡಿದ್ದನು. ಮರಿಯಳು ಯೇಸು ಸ್ವಾಮಿಗೆ ತೈಲವನ್ನು ಆತನ ತಲೆ ಮೇಲೆ ಹಾಕಿದಾಗ ಇದೇ ಯೂದನು ಆ ತೈಲಕ್ಕೆ ಮುನ್ನೂರು ಹಣದ ಬೆಲೆ ಕಟ್ಟಿದನು. ಆದರೆ ಇಲ್ಲಿ ನಮ್ಮ ಯೇಸು ಸ್ವಾಮಿಯ ಬೆಲೆ ಕೇವಲ ಮೂವತ್ತು ರೂಪಾಯಿ ಎಂಬುದಾಗಿ ಅವನು ಬೆಲೆ ಕಟ್ಟುತ್ತಾ ಇದ್ದಾನೆ. ಎಂಥ ದುರಾಲೋಚನೆ ಪ್ರಿಯರೇ! ಆ ಇಸ್ರಾಯೇಲ್ನ ಹಿರಿಯರು ದುರಾಲೋಚನೆ ಮಾಡಿಕೊಂಡಿರುವುದು ಮೊದಲು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆ ವಾಕ್ಯ ಪೂರ್ತಿಯಾಗುವ ಹಾಗೆ ಇಲ್ಲಿ ಆ ದುರಾಲೋಚನೆ ಅವರು ಮಾಡ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನರೇ, ನನ್ನನ್ನ ನಿನ್ನನ್ನ ಬಡತನದಿಂದ ಬಿಡಿಸುವುದಕ್ಕಾಗಿ ನಮ್ಮ ಯೇಸು ಸ್ವಾಮಿ, ಐಶ್ವರ್ಯನಾಗಿರ್ತಕ್ಕಂಥ ಯೇಸು ಸ್ವಾಮಿ ಬಡವನಾಗಿ ಈ ಲೋಕದಲ್ಲಿ ಬಂದು ನನಗಾಗಿ ನಿನಗಾಗಿ ಪ್ರಾಣವನ್ನು ಕೊಟ್ಟಿದ್ದಾನೆ. ಯೂದನು ದ್ರೋಹ ಮಾಡಿದ ಹಾಗೆ ನಾವು ದ್ರೋಹ ಮಾಡುವುದು ಬೇಡ. ನಾವು ಪ್ರತಿ ಗಳಿಗೆಯಲ್ಲಿ ಯೇಸು ಸ್ವಾಮಿಯನ್ನ ಬಿಟ್ಟು ಹಣದ ಆಸೆ ಮಾಡುವುದಾದ್ರೆ ಯೂದನ ಹಾಗೆಯೇ ನಾವು ಕೂಡ ಆಗಿರುತ್ತೇವೆ ಪ್ರಿಯರೇ. ಆದುದರಿಂದ ಇಂದಿನಿಂದ ಯಾವ ದ್ರವ್ಯಾಶೆಗೂ ನಾವು ನಮ್ಮ ಹೃದಯದಲ್ಲಿ ಸ್ಥಳ ಕೊಡುವುದು ಬೇಡ. ಕ್ರಿಸ್ತನನ್ನು ನಂಬೋಣ. ಆತನು ನಮಗಾಗಿ ಪ್ರಾಣ ಕೊಟ್ಟಿದ್ದಾನೆಂಬುದಾಗಿ ತಿಳಿಯೋಣ. ಆತನಿಗೆ ವಿಧೇಯರಾಗಿ ಜೀವಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಮೂಲ್ಯ ದ್ರವ್ಯವಾದ ನಮ್ಮ ಯೇಸು ಸ್ವಾಮಿಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಸಕಲ ಕೇಡಿಗೆ ಬೇರಾಗಿರ್ತಕ್ಕಂಥ ದ್ರವ್ಯಾಶೆಯಿಂದ ನಮ್ಮನ್ನು ತಪ್ಪಿಸಿ ಕಾಯಿ ಕರ್ತನೆ. ನಾವು ಹಣದ ಆಶೆಗೆ ಒಳಗಾಗಿ ನಿನಗೆ ದ್ರೋಹಿ ಆಗದಂತೆ ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಅಪ್ಪ, ನೀನು ನಿನ್ನ ಜೀವವನ್ನ ನಮಗಾಗಿ ಕೊಟ್ಟಿದ್ದಿದ್ದೇವ, ನಿನ್ನ ರಕ್ತವನ್ನ ನಮಗಾಗಿ ಸುರಿಸಿದ್ದಿ ಸ್ವಾಮಿ, ನಮ್ಮನ್ನ ಕ್ರಯಕ್ಕೆ ಕೊಂಡಿದ್ದಿದ್ದೇವ. ಇದನ್ನು ನಾವು ಯಾವಾಗಲೂ ನೆನೆಸಿಕೊಳ್ಳಲಿಕ್ಕೆ ಕೃಪೆ ಮಾಡು ಕರ್ತನೆ. ನಾವು ಯಾವಾಗಲೂ ನಿನ್ನ ಸತ್ಯ ಶಿಷ್ಯರಾಗಿ ಜೀವಿಸಲಿಕ್ಕೆ ಸಹಾಯ ಮಾಡು ಸ್ವಾಮಿ. ಉಪಕಾರ ನೆನೆಸದವರಾಗದಂತೆ, ದ್ರೋಹದ ಆಲೋಚನೆ ಮಾಡದಂತೆ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡು ಸ್ವಾಮಿ. ಅಪ್ಪ, ನಾವು ಯಾವಾಗಲೂ ನಿನ್ನ ಸ್ವಾಧೀನದಲ್ಲಿರ್ಲಿಕ್ಕಾಗುವಂತೆ ನಮ್ಮೊಬ್ಬೊಬ್ಬರಿಗೆ ಕೃಪೆ ಮಾಡು ಕರ್ತನೆ. ನಮಗಾಗಿಯೇ ನೀನು ಪ್ರಾಣವನ್ನು ಅರ್ಪಿಸಿದ್ದಿದ್ದೇವ. ನಿನ್ನನ್ನು ಕೊಂಡಾಡುತ್ತಾ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.